ನನಗೆ ಯಾವ ಪಂಚಾಯತಿ ಹೇಳ್ಬೇಡ, ಈ ಪಂಚಾಯತಿ ಹೇಳು. ಎಷ್ಟು ದಿನ ಬೇಕು? ಇಲ್ಲ ಅಂತಂದ್ರೆ ನಾನು ನಾನಂತೂ ಬರ್ದೇ ಬರಿತೀನಿ ಬಿಡಿ. ಇಷ್ಟು ಅಧ್ವಾನ ಊರನ್ನ ನೀವು ಇಡಕ್ ಸಾಧ್ಯನೇ ಇಲ್ಲ. ನೀವು ಗ್ರಾಮ ಪಂಚಾಯತಿ ಸಭೆಗಳು ಯಾಕೆ ಮಾಡಿಲ್ಲ ನೀವು? ಆ ಜನರನ್ನೆಲ್ಲ ಸೇರ್ಸ್ಬಿಟ್ಟು ಒಂದ್ ಊರಲ್ಲಿ ಒಂದ್ ಪ ಒಂದ್ ಸಭೆ ಮಾಡಕ್ ಒಂದ್ ತಿಂಗಳಿಗೆ ಒಂದ್ ಮಾಡ್ರಿ.
ಆಯ್ತು ಮೇಡಮ್, ಇದು ಮುಂದೆ ಮಾಡ್ತೀವಿ.
ನೀವು ಎಲ್ಲರನ್ನೂ ಎಜುಕೇಟ್ ಮಾಡ್ಬೇಕು, ಅದು ನಿಮ್ಮ ಕರ್ತವ್ಯ.
ಆಯ್ತು ಮೇಡಮ್,
ಏನೇನಿದೆ ಸರ್ಕಾರದ ಯೋಜನೆಗಳನ್ನ ಅವರಿಗೆ ತಲುಪಿಸುವಂತ ಕೆಲಸ ಮಾಡ್ಬೇಕು. ಇದೇ ತರ ನೀವು ಸಂಜೆ ಮೇಲೆ ಶಾಮಿಯಾನ ಹಾಕಿ ಈ ತರ ಕೂಡ್ಸಿ ಜನರನ್ನೆಲ್ಲ ಸೇರ್ಸಿ ಕನ್ಸರ್ನ್ ಅಧಿಕಾರಿಗಳನ್ನ ಕರ್ಕೊಂಬಂದು ಮಾಡ್ರಿ. ಸ್ವರ್ಗ ಮಾಡ್ಬೇಕು ನೀವು, ಗ್ರಾಮ ಸ್ವರಾಜ್ಯ ಮಾಡ್ಬೇಕಲ್ಲ, ಮಾಡ್ತೀರಲ್ಲ?
ಖಂಡಿತ ಮಾಡ್ತೇವೆ ಮೇಡಮ್,
ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ನಾನ್ ನಿಮ್ ಸಸ್ಪೆನ್ಷನ್ ಬರಿತೀನಿ, ಮುಲ್ಲಾಜ್ಜೆ ಇಲ್ಲ. ಮಾಡ್ತೀರಲ್ಲ?
ಖಂಡಿತ ಮಾಡ್ತೇವೆ.
ಮಾಡ್ತಾರೆ. ಗ್ರಾಮ ಸಭೆ ಮಾಡ್ಲೇಬೇಕು. ಮೂರ್ ದಿನಗಳಾದ್ಮೇಲೆ ನಿಮ್ಮ ಜಿಲ್ಲಾ ಅಧಿಕಾರಿ, ನಿಮ್ಮ ಸಿಇಒ, ನಿಮ್ಮ ಎಸ್ ಪಿ ಸಾಹೇಬ್ರು ಎಲ್ಲರ ಮಧ್ಯೆ ಇಡೀ ಬಿಜಾಪುರ ಜಿಲ್ಲೆಯ ರಿವ್ಯೂ ಆಗತ್ತೆ. ನನ್ನ ಬಿಜಾಪುರದ, ನಮ್ಮ ಬಿಜಾಪುರದ ಹೆಣ್ಣು ಮಕ್ಕಳಿಗೆ ಸರ್ಕಾರದ ಸವಲತ್ತುಗಳು ಎಲ್ಲ ಸಿಗಬೇಕು.
ನಾಲತವಾಡ ಸಮೀಪದ ಡೊಂಕಮಡು ಗ್ರಾಮದ ನೂರಾರು ಸಮಸ್ಯೆಗಳನ್ನ ಕುರಿತು ನೀಡಿದ ಸಾರ್ವಜನಿಕರ ದೂರಿಗೆ ಸ್ಪಂದಿಸಿ ಗ್ರಾಮಕ್ಕೆ ಆಗಮಿಸಿ ವೇದಿಕೆಯಲ್ಲಿ ಸಮಸ್ಯೆಗಳನ್ನ ಆಲಿಸುತ್ತಿದ್ದಂತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಇದೇನಿದು ಗ್ರಾಮದ ಅವ್ಯವಸ್ಥೆ ಅನ್ನೋ ಮೂಲಕ ಗಾಬರಿಗೊಂಡ ಘಟನೆ ನಡೆಯಿತು. ಸಮಸ್ಯೆಗಳ ಸುರಿಮಳೆ, ರಸ್ತೆಗಳೇ ಇಲ್ಲ, ಮಳೆಗಾಲದಲ್ಲಿ ತುಂಬಿ ಹರಿತಾ ಇರೋ ಜೀವ ಭಯಕ್ಕೆ ಹಳ್ಳಕ್ಕೆ ಸೇತುವೆ ನಿರ್ಮಿಸಿಲ್ಲ, ಕುಡಿಯೋಕೆ ನೀರಿಲ್ಲ, ಬೆಳಕಿನ ವ್ಯವಸ್ಥೆ ಇಲ್ಲ, ಚರಂಡಿಗಳೇ ಇಲ್ಲ, ಗ್ರಾಮದಲ್ಲಿ ಮಹಿಳೆಯರೇ ಸಾರಾಯಿ ಮಾರ್ತಿದ್ದಾರೆ, ಗ್ರಾಮದಲ್ಲಿ ಐದನೇ ತರಗತಿಯವರಿಗೆ ಮಾತ್ರ ಶಾಲೆ ಇದೆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದ ತಾಳಿಕೋಟೆ ಹಾಗೂ ಮುದ್ದೇಬಿಹಾಳಕ್ಕೆ ತೆರಳಬೇಕಿದೆ, ನಮ್ಮೂರಿಗೆ ವಸತಿ ಶಾಲೆಯ ಅಗತ್ಯ ಇದೆ, ವಿಧವಾ ವೇತನ ನಮ್ಮೂರಿಗೆ ಸಿಗ್ತಾ ಇಲ್ಲ, ಅಂಗನವಾಡಿ ಕೇಂದ್ರದಲ್ಲಿ ಸರಿಯಾಗಿ ಆಹಾರ ವಿತರಣೆ ಆಗ್ತಿಲ್ಲ, ಶುದ್ಧ ಕುಡಿಯೋ ನೀರಿಲ್ಲ, ಗ್ರಾಮದ ಸುತ್ತಲೂ ಜೀನಿ ಗಿಡ ಗಂಟಿಗಳ ಮಧ್ಯೆ ಜೀವ ಭಯದಲ್ಲೇ ನಿತ್ಯ ವಾಸ ಮಾಡಬೇಕಿದೆ.
ವೆಂಕಟೇಶ್ ಕುಡ್ಕೊಂತೀವಿ. ಒಂದ್ ನಿಮಿಷ, ನೀವ್ ಯಾವಾಗ ಬರ್ತೀರಿ ಹೇಳಿ? ನೀವ್ ಯಾವಾಗ ಬಂದಿರಿ? ಅದಾಲತ್ ಯಾವಾಗ ಮಾಡಿರಿ ಇಲ್ಲಿ? ನೀವು ಬಂದು ನಿಮಗೆಲ್ಲ ಕೂಡ್ಸಿ ಅದಾಲತ್ ಮಾಡೋದ್ರ ಮತ್ತಿಲ್ಲ ಇಲ್ಲ ಅಂತಾರಲ್ರಿ.
ಇವ್ರದ್ದು ಸವಳಗೆ ಅವ್ರೆ,
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ನೀವು ಈ ಡೊಂಕುಮಡು ಗ್ರಾಮದ ಶಾಲೆಗೆ ಯಾವಾಗಾರು ಬಂದಿರಿ ನೀವು?
ಇಲ್ಲ ಮೇಡಮ್, ಆ ಕಡೆ ಬಂದಿಲ್ಲ ಮೇಡಮ್.
ಯಾಕಪ್ಪ ಬಂದಿಲ್ಲ ನೀನು?
ಇಲ್ಲ ಮೇಡಮ್,
ಯಾಕೆ ಬಂದಿಲ್ಲ ಅಂತಂದೆ? ಹಾ, ಅದು ಇನ್ನೊಂದು ಊರು ಇತ್ತಲ್ಲ ನಾವು, ಆ ಅಡವಿ ಸೋಮನಾಳ ಶಾಲೆ ನೋಡಿದ್ದೀರಾ ನೀವು?
ಮೇಡಮ್ ಇನ್ನು ವಿಸಿಟ್ ಮಾಡ್ತೀವಿ ಮೇಡಮ್.
ಹೆಣ್ಣು ಮಕ್ಳು ನನಗೆ ಕಾರ್ ಬಿಡ್ಲಿಲ್ವಲ್ರಿ ಮುಂದೆ ತಗೊಂಡೋಗಕ್ಕೆ. ಇಡೀ ಊರ್ ಹೆಣ್ಮಕ್ಳು ಬಂದು ನನಗೆ ಅಡ್ಡ ಹಾಕ್ಬಿಟ್ಟಿದ್ರು. ಹಾ, ಒಂದ್ಸಲನಾದ್ರೂ ನೀವು ಶಾಲೆ ವಿಸಿಟ್ ಮಾಡ್ಬೇಕು, ಗೊತ್ತಾಗಲ್ಲ ನಿಮಗೆ?
ಬರ್ತೀವಿ ಮೇಡಮ್. ಮೊನ್ನೆ
ಹಾ, ಏನ್ ಬರ್ತೀರಿ?
ಮೊನ್ನೆ ಬಂದೆ ಮೇಡಮ್.
ಹಾ, ಮಹಿಳಾ ಆಯೋಗದ ಅಧ್ಯಕ್ಷನ ಬಿಡ್ಲಿಲ್ಲ ಊರ್ನಲ್ಲಿರೋ ಹೆಣ್ಮಕ್ಳು.
ಮಾಡಿ ಸರಿ
ಮೇಡಮ್ ನಿಮ್ ಕಾರ್ ಬಿಡಲ್ಲ ನಾವು, ನಮ್ ಶಾಲೆನ್ ಸರಿ ಮಾಡೋತನ ಅಂತ. ಏನ್ರಿ ಮಾಡ್ತಿದೀರಾ ನೀವು? ಹಾ,
ಮಾಡ್ತೀವಿ ಮೇಡಮ್, ಸರಿ ಮಾಡ್ತೀವಿ.
ಸಾರಿಗೆ ಬಸ್ಗಳ ಸೌಲಭ್ಯ ಇಲ್ಲ, ತುರ್ತು ವಾಹನ ಗಗನ ಕುಸುಮ ಆಗಿದೆ. ದಾಖಲೆಗಳನ್ನ ನೀಡೋಕೆ ನಮ್ಮಿಂದ ಸಾವಿರಾರು ಗಟ್ಟಲೆ ಹಣದ ಬೇಡಿಕೆ ಇಡ್ತಾರೆ. ರೇಷನ್ಗೆ ಹತ್ತು ರೂಪಾಯಿಗಳನ್ನ ಕೇಳ್ತಾರೆ. ಒತ್ತುವರಿಗೊಂಡ ರಸ್ತೆಯನ್ನ ಮೂವತ್ತು ವರ್ಷಗಳಿಂದ ದುರಸ್ತಿ ಕಂಡಿಲ್ಲ. ಸಾಮೂಹಿಕ ಶೌಚಾಲಯ ಇಲ್ಲ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಮುಗ್ಗರಿಸಿ ಬದುಕು ಸಾಕ್ತಾ ಇದ್ದೀವಿ ನಾವು. ಸ್ಥಳದಲ್ಲೇ ಪರಿಹಾರ ನೀಡಿ ಮೇಡಮ್ ಅಂತ ಗ್ರಾಮಸ್ಥರು ಅಂಗಲಾಚಿ ಬೇಡ್ಕೊಂಡು ಹಲವು ಸಮಸ್ಯೆಗಳನ್ನ ಮನವಿ ಸಲ್ಲಿಸಿದ್ರು.
ಹಾಗೆ ಇದಾರೆ, ಗೊತ್ತಿಲ್ಲ ನನಗೆ.
ಈ ಕಡೆ ಬಾ.
ನಾ ಮಾತಾಡ್ತೀನಿ, ಡಿ ಸಿ ಅವ್ರ ಹತ್ರ ಮಾತಾಡ್ತೀನಿ, ಸಿ ಅವ್ರ ಹತ್ರ ಮಾತಾಡ್ತೀನಿ.
ಈಗ ಅದನ್ನ ಹೇಳದ್ ಬಾ, ಈಗ ಮಾತಾಡ್ತಾನೆ
ಹಾ, ಅಲ್ಲಪ್ಪ ಮರಯ, ನಾ ಏನು ಜಿಲ್ಲೆಗಳು ಸುತ್ತಿಲ್ವಾ? ಜಿಲ್ಲೆಗಳು ಸುತ್ತಿಲ್ವಾ ನಾನು? ಹಾ, ನಮಗ್ ಬರಲ್ಲ ನಿಮಗ್ ಬರಲ್ಲ ಅಂದ್ರೆ ಏನ್ ಬರುತ್ತೆ ಅದನ್ನಾದ್ರೂ ಮಾಡ್ರಲ್ಲ. ಆ
ಮೇಡಮ್ ಅವ್ರ, ಇನ್ನೊಂದು ಮನವಿ ರೀ ನಂದು.
ಆ
ಈ ತಾಲೂಕ್ ಬಗ್ಗೆ ಆಯ್ತು, ಎಲ್ಲ ಆಯ್ತು. ಇನ್ನೊಂದು ಮುದ್ದೇಬಿಹಾಳ ತಾಲೂಕದಾಗ ಒಂದು ಪಗಾರ ಮಾಡ್ಸಾಕಲು ಏನೇ ಅಲ್ಲಿ ಬರೀ ಲಂಚ.
ಡಾಕ್ಟರ್ ನಾಗಲಕ್ಷ್ಮಿ ಅವರು ವೇದಿಕೆಯಲ್ಲಿದ್ದ ಅಧಿಕಾರಿಗಳೊಂದಿಗೆ ವೇದಿಕೆಯಲ್ಲಿ ವಾದಕ್ಕಿಳಿದು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡು ಡಿಸಿ ಅವರಿಗೆ ಭೇಟಿಯಾಗಿ ಗ್ರಾಮದ ದುಸ್ಥಿತಿಗೆ ಯಾರ ಕಾರಣ ಅಂತ ತಿಳಿದುಕೊಂಡು ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲು ಹೇಳುವೆ ಎಂದರು.
ಹೋರಾಟದ ಮನೋಭಾವ ಕಲ್ತ್ಕೊಳ್ಳಲ್ಲ ನಮಗೆ ಯಾರು ಮಾಡಲ್ಲವ, ಅರ್ಥ ಆಯ್ತಾ? ಅಂಬೇಡ್ಕರ್ ಏನ್ ಹೇಳ್ತಾ ಇದ್ರು? ಏ ಬರೀ ಹೆಸರು ಬರ್ಕೊ ಸಾಕು, ಆಮೇಲೆ ನಂಬರ್ ಇಸ್ಕೋ, ಇದ್ ಮಾಡ್ಕೊಡ್ರಿ. ಅದೇನೋ ಅದೇನೋ ಮಾಡಿ ಎಂಟ್ ಸಾವಿರ ನೀವು ಎಂಟ್
ಕಣ್ಣೀರಿಟ್ಟ ಮಹಿಳೆಯರು, ನಾವು ಕೂಲಿ ನಾಲಿ ಮಾಡಿ ಬದುಕ್ತಿದ್ದೀವಿ, ಗ್ರಾಮದಲ್ಲಿ ಬಿಂದಾಸ್ ಸಾರಾಯಿ ಮಾರಾಟ ಮಾಡ್ತಿದ್ದು ಕುಡುಕ ಗಂಡಂದಿರು ಬಡಿತಾರೆ, ಮೊದಲು ಸಾರಾಯಿ ಮಾರಾಟ ನಿಲ್ಲಿಸಿ ಮೇಡಮ್ ಅಂತ ಕಣ್ಣೀರಿಟ್ರು.
ದಾರಿ ಬಂದ್ ಮಾಡು, ಸಿ ಸಿ ರೋಡ್ ಮಾಡು, ಚರಂಡಿ ಮಾಡಿ, ಒಟ್ಟು ಜರ ದಾರಿ ಒಂದು ಸುದ್ದಿ ಮಾಡಿರಿ ನಮ್ಗೆ. ಅವು ಹಳ್ದಾಗ ಪಳ್ದಾಗ ಅಡ್ಡಾಡುವು ಮಾಡುವು ಇವನ್ನೇ ಹೇಳೋದು ರೀ ನಾವು ಮಹಿಳೆಯರು. ಹ್ಞೂ, ಮತ್ತೆ ಏನಿಲ್ಲ ರೀ. ಶಾಲೆ ಹುಡುಗ್ದಿಟ್ಟು ಹುಡುಗ ಹತ್ತನೇ ತನಕ ಶಾಲೆ ಮಾಡಿರಿ ನಮ್ಗೆ.
ಅದೇ ಅದೇ ಆಯ್ತು ಆಯ್ತು ಕೂಡ್ರಿ.
ಅದೇ ತೊಂದರೆ.
ಹ್ಞೂ ಆಯ್ತಲ್ಲ.
ಸುದ್ದಿ ಕೊಡಲ್ರಿ ಮಕ್ಕಳಿಗೆ. ಅದು ಅಡ್ಗೆ ಆತದ್ರಿ ಮಾಡಿ ಏನು ಕೊಡಲ್ರಿ. ಅದು ಊಟ ಬಂದು ಹೇಳ್ತಾರ, ಉಳ್ಕೊಳಲ್ರಿ. ಒಟ್ಟ ಹುಳ ಆದದ್ದು ಒಂದ್ ತಿಂಗಳು ಚಿಲ್ಕಿ ಬಿಡ್ತಾರಿ, ಬಾಳಿ ತಿಂಗಳು ನಾಳೆ ಕೊಡ್ತಾರಿ. ಹುಳ ಹುಳ ಬಿದ್ದಿರ್ತಾವ್ರಿ. ಹ್ಞೂ, ತತ್ತಿ ಪತ್ತಿ ಅರ್ಧ ಅರ್ಧ ಕೊಡ್ತಾರೆ ಮಕ್ಕಳಿಗೆ. ಅವ್ರ ತತ್ತಿ ಪೂರಾ ಕೊಡ್ಬೇಕಿಲ್ರಿ, ಅರ್ಧ ಅರ್ಧ ಕೊಡ್ತಾರೆ. ಸರಿಯಾಗಿ ಊಟ ಇಲ್ರಿ ಅವು.
ಬಸ್ ಬಸ್ ಕೊಡ್ಬೇಕ್ರಿ ಮೇಡಮ್ ಅವರ.
ಹ್ಞೂ.
ಅಕ್ಕಿ ಏನೋ ರೇಷನ್ ಬರ್ತಾವ ನೋಡ್ರಿ ಮೇಡಮ್ ಅವರ, ಚೀಟಿ ಮಾಡಾಕ ಹತ್ತು ರೂಪಾಯಿ ಕೊಡ್ಬೇಕ್ರಿ. ಒಳ್ಳೆ ರೇಷನ್ ತಗೊಳಕ್ ಹೋದಾಗ ಹತ್ತು ರೂಪಾಯಿ ಕೊಡ್ಬೇಕ್ರಿ ಮೇಡಮ್ ಅವರ.
ಬರ್ಕೋರ ಅದು ಆದ್ರೆ ಪೂರಾ ಆದ್ರೆ ಪೂರಾ ಹಳ್ಳಿಗಳ.
ಫಸ್ಟ್ ಮೇನ್ ಸರಿ ಬಂದ್ ಮಾಡ್ಸ್ರಿ ಮೇಡಮ್ ಅವರ. ಮಕ್ಳು ಸಾಲಿ ಮಾತ್ರ ಹತ್ತನೇ ತನ ಇಲ್ಲಿ ಆಗ್ಬೇಕ್ರಿ ಮೇಡಮ್ ಅವರ. ಯಾಕಂದ್ರ ಹೆಣ್ಣು ಹುಡುಗ್ರು ಇರ್ತಾವ, ಗಂಡು ಮಕ್ಳು ಇರ್ತಾವ್ರಿ. ಊರಾಗ ಹೋಗಾಗ ಮುಂದ ದಾರ್ಯಾಗ ಆ ಕಡೆ ಈ ಕಡೆ ಗುದ್ದಾಡ್ಕೊಂತ ಹೋಗ್ತಿರ್ತಾವ್ರಿ. ಇಪ್ಪತ್ತೇಳು ಗಾಡಿ ಅಡ್ಡಾಡ್ತಿರ್ತಾವ್ರಿ. ನಮಗ್ ಹೋಗಿ ಬರೋ ತನನು ಸಮಾಧಾನ ಇರಲ್ರಿ ಮೇಡಮ್ ಅವ್ರ.
ಇಬ್ರೇ ಅದ್ರಲ್ಲ ಮಾಸ್ತರ್.
ಓದಿಸ್ಬೇಕ್ರಿ ಮೇಡಮ್ ಅವ್ರ. ಯಾಕಂದ್ರ ಜನ ಸರಿ ಇಲ್ಲ ಅಂತ ಹತ್ತನೇ ತನನು ಓದ್ಸಕ್ ಆಗಲ್ರಿ ಮೇಡಮ್ ಅವ್ರ. ನಮಗ್ ಆಗಲ್ರಿ. ಯಾಕಂದ್ರ ಇದ್ದವ್ರು ಎಲ್ಲಾರು ಹೋಗಿ ಹಚ್ಬೋದ್ರಿ ಮೇಡಮ್ ಅವ್ರ. ಇರ್ಲಾರ ಎಲ್ಲಿ ಹಚ್ಬೇಕ್ರಿ ಮೇಡಮ್ ಅವ್ರ? ಬಡವ್ರು ಇದ್ದವ್ರು ಏನ್ ಮಾಡ್ಬೇಕ್ರಿ? ಊರಾಗ ಬಡ್ರ ಅಂತ ಅನ್ನೋದು ಬಾಳ ಜನ ರೀ ಮೇಡಮ್ ಅವ್ರ. ಅಷ್ಟ ಇಂಪ್ರೂವ್ ಅನ್ನೋದಿಲ್ರಿ ಊರು. ಅಷ್ಟ ಏನ್ ರೋಡ್ ಮಾತ್ರ ಸರಿ ಇಲ್ರಿ. ನೀವ್ ಅಗ್ಲತ್ತಿ ಅಂದ್ರ ಬಂದಿದ್ರಿ ಅಂದ್ರ ನೋಡ್ತಿದ್ರಿ ಮೇಡಮ್ ಅವ್ರ. ಪೂರಾ ರಸ್ತಾ ಅಂದ್ರ ಮುದುಕ್ರು ಮಾತ್ರ ವಯಸ್ಸಾದ್ರ ಕಾಲ ಕೈ ಮುರ್ಕೊಂಡ್ ಬಿಡ್ತಾವ್ರಿ. ಇಷ್ಟೆಲ್ಲಾ ತೊಂದ್ರೆ ಐತ್ರಿ ಮೇಡಮ್ ಅವ್ರ. ಮೇನ್ ಮಾತ್ರ ದಾರು ಬಂದ್ ಮಾಡ್ಸ್ರಿ ಮೇಡಮ್ ಅವ್ರ. ದಾರು ರೀ, ಮಕ್ಳು ಸಾಲಿ. ಯಾಕಂದ್ರ ಈ ಊರಾಗ ಸಿಸಿ ರೋಡ್ ಇಲ್ಲ, ನೀರ್ ಮನಿಗಿಲ್ರಿ, ಹೋಗಿ ತರ್ಬೇಕ್ರಿ.
ಸಂಘದಿಂದ ಸಾಧ್ಯ ಆಗ್ತದೆ.
ಬರ್ರಿ ಬರ್ರಿ ಅಮ್ಮ, ಅಜ್ಜಿ ಇಡ್ರಿ, ಕೈ ಇಡ್ರಿ.
ಮುತ್ತು ಪತ್ರಿಕೆಯವರು ಹಾಗೂ ಒಂದು ಸಂಘವನ್ನು ಕಟ್ಟಿಕೊಂಡು ನಾಗರಾಜ್ ಕೆಸಾಪುರ ಅವರು, ದ್ಯಾಮಣ್ಣ ಜಗನ್ಬಾಯಿ ಅವರು ಇನ್ನಿತರು.